ಡಾ.ಬಸವರಾಜ ಸಬರದ ಇವರು ಬರೆದಿರುವ ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಪ್ರಸ್ತುತ ಸವಾಲುಗಳು ಎಂಬ ಪಾಠದ ಕವಿ ಪರಿಚಯ ಹಾಗೆ ಸಾರಾಂಶ, ನಂತರ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕವಿ ಪರಿಚಯ ನೋಡೋಣ. ಡಾಕ್ಟರ್ ಬಸವರಾಜ ಸಬರದ ಅವರು ಜೂನ್ 20, 1954ರಂದು ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಅವರು ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಕೃತಿಗಳಲ್ಲಿ ನನ್ನವರ ಹಾಡು, ಹೋರಾಟ, ಮೂಡಲಕ ಕೆಂಪು ಮೂಡ್ಯಾನ, ನೂರು ಹನಿಗಳು, ದನಿ ಎತ್ತಿ ಹಾಡೇನ, ಬೆಳದಿಂಗಳು ಬಿಸಿಲಾತು, ಪದಕಟ್ಟಿ ಹಾಡೇನ, ಗುಬ್ಬಿಗೂಡು ಕಟ್ಟ್ಯಾದೋ, ಪ್ರತಿರೂಪ, ರೆಕ್ಕೆ ಮೂಡಿದಾಗ, ಬೆಳ್ಳಿ, ನರಬಲಿ, ಬೆಳ್ಳಕ್ಕಿ ಸಾಲು, ಹೊಸದಿಕ್ಕು, ವಚನ ಚಳುವಳಿ, ಸಾಹಿತ್ಯ ಸಂಗಾತಿ, ಜಾನಪದ ಮೊದಲಾದಂತಹ ವಿಚಾರಗಳ ಕೃತಿಗಳು ಇಲ್ಲಿ ಸೇರಿಕೊಂಡಿದೆ. ಅವರಿಗೆ ಕುವೆಂಪು ಸಾಹಿತ್ಯ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ರತ್ನಾಕರ ವರ್ಣಿ ಮುದ್ದಣ ಪ್ರಶಸ್ತಿಗಳು ಕೂಡ ಸಿಕ್ಕಿರುವಂಥದ್ದು. ಇದು ಅವರ ಒಂದು ಪರಿಚಯ. ಈಗ ನೇರವಾಗಿ ಪಾಠದ ಸಾರಾಂಶಕ್ಕೆ ಹೋಗೋಣ ವಿದ್ಯಾರ್ಥಿಗಳೇ. ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಸವಾಲುಗಳು, ಪ್ರಸ್ತುತ ಸವಾಲುಗಳು. ಈ ಪಾಠ ಏನಪ್ಪ ಹೇಳುತ್ತೆ ಅಂದರೆ, MNC ಅಂದರೆ ಮಲ್ಟಿ ನ್ಯಾಷನಲ್ ಕಂಪನೀಸ್ ಬಗ್ಗೆ ಮತ್ತು ಅದು ಯಾವ ರೀತಿ ಕರೆಂಟ್ ಸಿಚುವೇಶನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತಾ ಇದೆ, ಅದ್ರ ಬಗ್ಗೆ ಈ ಪಾಠ ಹೇಳ್ತಾ ಹೋಗುತ್ತೆ. ಅಂದರೆ ಇಲ್ಲಿ LPG ಅಂದರೆ ಲಿಬ್ರಲೈಸೇಷನ್ನು, ಗ್ಲೋಬಲೈಸೇಷನ್ನು ಮತ್ತು ಪ್ರೈವೇಟೈಸೇಷನ್ನು, ಅದರಿಂದ ಆಗ್ತಾ ಇರುವಂಥ ತೊಂದರೆಗಳು ಕೂಡ ಯಾವ ರೀತಿ ಇದೆ ಅಂತ ಹೇಳ್ತಾ ಇದೆ. ಅಂದರೆ ಬ್ರಿಟಿಷರಿಂದ ಸ್ವತಂತ್ರ ಪಡೆದ ಭಾರತ ಈಗ MNCಗಳ ಮೂಲಕ ಹೊಸ ಸಾಮ್ರಾಜ್ಯಶಾಹಿಯನ್ನು ಎದುರಿಸ್ತಾ ಇದೆ. ಉದಾಹರಣೆಗೆ ಅಮೆರಿಕದ ಐಫೋನ್ ಆ್ಯಪಲ್ ಕಂಪನಿ ಭಾರತಕ್ಕೆ ಬಂದರೆ, ಭಾರತದಲ್ಲಿ ಅದರ ಯೂನಿಟ್ ಇದ್ದರೆ ಭಾರತದವರು ಇಲ್ಲಿ ದುಡಿತೀವಿ, ಆದರೆ ಲಾಭ ಬೇರೆ ದೇಶಕ್ಕೆ ಹೋಗುವಂತಹ ಒಂದು ಪರಿಸ್ಥಿತಿಗಳು ಇದರಿಂದ ನಾವು ಕಾಣ್ಬೋದು. ಅಂದರೆ ಇಲ್ಲಿ ಕಂಪನಿಗಳು ಬಂಡವಾಳ ತರ್ತವೆ, ತಂತ್ರಜ್ಞಾನ ಒದಗಿಸ್ತವೆ, ಉದ್ಯೋಗ ಸೃಷ್ಟಿಸ್ತವೆ ಅನ್ನುವಂತಹ ಕಾರಣಗಳನ್ನು ಕೊಟ್ಟು ಆಯಾಯ ದೇಶಗಳಲ್ಲಿ ಇರುವಂಥ ಕಂಪ್ನಿಗಳು ಬೇರೆ ದೇಶಗಳಲ್ಲೂ ಕೂಡ ಬ್ರಾಂಚ್ಗಳನ್ನು ಹೊಂದಿ ಕೈಗಾರಿಕೆಗಳನ್ನು, ಸ್ವದೇಶಿ ಕೈಗಾರಿಕೆಗಳನ್ನು, ಸ್ವದೇಶಿ ಉತ್ಪನ್ನಗಳನ್ನು ಅದನ್ನೆಲ್ಲ ಕೂಡ ನಾಶ ಮಾಡಿ ಇಲ್ಲಿ ತಮ್ಮ ಒಂದು ಬೇಳೆಯನ್ನು ಬೇಯಿಸ್ಕೊಳ್ಳುವಂಥದ್ರ ಬಗ್ಗೆ ಈ ಪಾಠ ಮಾತಾಡ್ತಾ ಹೋಗುತ್ತೆ. ಆಮೇಲೆ ಲೇಖಕರು ಭೂಪಾಲ್ ಯೂನಿಯನ್ ಕಾರ್ಬೈಡ್ ದುರಂತವನ್ನು ಉದಾಹರಣೆ ಹೇಳ್ತಾ MNC ಕಂಪನಿಯ ನಿರ್ಲಕ್ಷ್ಯದಿಂದ ಯಾವ ರೀತಿ ತೊಂದರೆ ಆಯಿತು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಹಾಗೆ ಗ್ಯಾಟ್ ಮತ್ತು ಡಂಕೆಲ್ ಪ್ರಸ್ತಾವನೆಗಳು ಹೇಗೆ ಶ್ರೀಮಂತ ದೇಶಗಳ ಪರವಾಗಿದೆ ಅನ್ನುವಂಥದ್ರ ಬಗ್ಗೆನೂ ಹೇಳ್ತಾ ಹೋಗ್ತಾರೆ. ಭಾರತದ ರೈತರಿಗೆ ಯಾವ ರೀತಿ ಈ ಪೇಟೆಂಟ್ ಕಾನೂನು ಸಮಸ್ಯೆ ತರ್ತಾ ಇದೆ, ಹಾಗೆ ಸ್ವದೇಶಿ ಸಂಸ್ಕೃತಿ, ವಿದೇಶಿ ಸಂಸ್ಕೃತಿ ಕುರಿತಾದ ಚರ್ಚೆಯನ್ನು ಕೂಡ ಇಲ್ಲಿ ಲೇಖಕರು ಮಾಡ್ತಾ ಹೋಗಿದ್ದಾರೆ.
ಬಂಡವಾಳಶಾಹಿಗಳು ಕೂಡ ಇಲ್ಲಿ ಉಟ್ಕೊಳ್ತಾರೆ. ಅಂದರೆ ಶ್ರೀಮಂತರು ಜಾಸ್ತಿಯಾಗಿ ಆ ಬಂಡವಾಳವನ್ನು ಒಟ್ಟಿಗೆ ಒಂದು ಕಡೆ ಸೇರಿಸ್ಕೊಂಡ್ಬಿಡ್ತಾರೆ. ಎಲ್ಲರಿಗೂ ಹಂಚಿಕೆ ಆಗಬೇಕಿರೋ ಸಂಪತ್ತು ಎಲ್ಲೋ ಒಂದು ಕಡೆ ಮಾತ್ರ ಶೇಖರಣೆ ಆಗೋದ್ರ ಬಗ್ಗೆನೂ ಕೂಡ ಇಲ್ಲಿ ಲೇಖಕರು ಈ MNC ಕಂಪನಿಗಳಿಂದ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈಗ ನಾವು ಪ್ರಶ್ನೆಗಳನ್ನು ನೋಡೋಣ. LPG, CIA, GATT ಇವುಗಳ ವಿಸ್ತರಣಾ ರೂಪ ತಿಳಿಸಿ ಅಂತ ಪ್ರಶ್ನೆ ಇದೆ. LPG ಅಂದರೆ ಲಿಬರಲೈಸೇಷನ್, ಉದಾರೀಕರಣ. ಹಾಗೆ ಜಾಗತೀಕರಣ, ಗ್ಲೋಬಲೈಸೇಷನ್. ಆಮೇಲೆ P ಅಂದರೆ privatisation. CIA Central Intelligence Agency ಅಂತ ಕರೀತಾರೆ. GATT General Agreement on Trade and Tariff. So ಈಗ ಎರಡನೇ ಪ್ರಶ್ನೆ ನೋಡೋಣ. ಪ್ರಶ್ನೆ 2, 100 ಚೀಲ ಅಕ್ಕಿ ಕೊಟ್ಟು ತುತ್ತು ಅನ್ನ ಕೇಳಿದಂತೆ, ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಎನ್ನುವ ಗಾದೆಗಳನ್ನು ವಿವರಿಸಿ ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ 100 ಚೀಲ ಅಕ್ಕಿ ಕೊಟ್ಬಿಟ್ಟು ಒಂದು ತುತ್ತು ಅನ್ನ ಕೇಳಿ ಭಿಕ್ಷೆ ಕೇಳೋ ಥರ, ಅದು ಯಾವ ರೀತಿ ಇಲ್ಲಿ MNC ಕಂಪ್ನಿಗಳಿಂದ ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ಹಾಗೆ ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಅನ್ನುವಂತಹ ಒಂದು ಪ್ರಶ್ನೆಗೂ ಉತ್ತರವನ್ನು ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ಮೂರನೇ ಪ್ರಶ್ನೆ ನೋಡೋಣ. ಪಾಠದಲ್ಲಿ ಹೆಸರಿಸಿರುವ ಬಹುರಾಷ್ಟ್ರೀಯ ಕಂಪನಿಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಯಾವ್ಯಾವ ಕಂಪನಿಗಳು MNCಗಳಿದೆ ಅಂತ: Cargill, Union Carbide, Kentucky Fried Chicken, Pizza Hut, Godrej, Golden Tobacco Company, National Tobacco Company, Panama, Chancellor, Colgate Palmolive Corporation, Cibaca Limited, Joyfree Miners Corporation, ಈ ಥರ ಒಟ್ಟಾರೆ ಎಲ್ಲ ಕಂಪ್ನಿಗಳ ಹೆಸರನ್ನು ಕೊಟ್ಟಿದ್ದೀವಿ, ನೀವು ನೋಡ್ಕೋಬೋದು. ಹಾಗೆ ಪ್ರಶ್ನೆ 4 ನೋಡೋಣ. ಯೂನಿಯನ್ ಕಾರ್ಬೈಡ್ ಕಾರ್ಖಾನೆಯ ದುರಂತವನ್ನು ವಿವರಿಸಿ. 1984ರ ಡಿಸೆಂಬರ್ನಲ್ಲಿ ಭೋಪಾಲ್, ಮಧ್ಯಪ್ರದೇಶದಲ್ಲಿ ಯೂನಿಯನ್ ಕಾರ್ಬೈಡ್ ದುರಂತ ಆಗುತ್ತೆ. ಅದು ಪ್ರಪಂಚದ ಅತಿದೊಡ್ಡ ದುರಂತಗಳಲ್ಲಿ ಒಂದು ಅಂತ ಕರೀತಾರೆ. ಇದರಲ್ಲಿ 10,000 ಜನ ಸತ್ತೋಗ್ತಾರೆ. ಅಲ್ಲಿ ಏನೇನೆಲ್ಲ ತೊಂದರೆ ಆಯಿತೋ ನೀವು ಅದ್ರ ಬಗ್ಗೆ ಬರಿಬೇಕು. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ನವ ವಸಾಹತುಶಾಹಿ ಲಕ್ಷಣಗಳನ್ನು ತಿಳಿಸಿ ಅಂತ ಇದೆ. ಇಲ್ಲಿ ನಾವು ಒಂದು 5ರಿಂದ 6 ಪಾಯಿಂಟ್ಸನ್ನು ಕೊಟ್ಟಿದ್ದೀವಿ ನೋಡಿ. ಅಲ್ಲಿ ಅಭಿವೃದ್ಧಿಶೀಲ ದೇಶಗಳನ್ನು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಇಡುವುದು, ಅಂದರೆ ಸಾಲ ಮಾಡಿಕೊಂಡೇ ಇರಬೇಕು ಈ ಅಭಿವೃದ್ಧಿಶೀಲ ದೇಶಗಳು, ಶ್ರೀಮಂತ ದೇಶಗಳು ಆಗದೇ ಇರೋ ಥರ ತಡೆಯುವಂಥ ಒಂದು ಹುನ್ನಾರ. ಜನರ ಹೋರಾಟಗಳನ್ನು ತಣ್ಣಗೆ ಮಾಡುವಂಥದ್ದು, ಕ್ರಾಂತಿಕಾರಿ ವಿಚಾರಗಳು ಅದನ್ನು ದಮನ ಮಾಡುವಂಥದ್ದು, MNC ಕಂಪನಿಗಳ ಮೂಲಕ ದೇಶದ ಆರ್ಥಿಕ ಸಂಪನ್ಮೂಲಗಳನ್ನು ಕೊಳ್ಳೆ ಹೊಡೆಯೋದು, ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬ್ಯಾನ್ ಆಗಿರೋ ವಸ್ತುಗಳನ್ನು ಮತ್ತು ಯೂಸ್ಲೆಸ್ ಪ್ರಾಡಕ್ಟ್ಸನ್ನು ಕೊಟ್ಟು ಲಾಭ ಮಾಡಿಕೊಳ್ಳುವಂಥದ್ದು. ಅಭಿವೃದ್ಧಿಯ ಭರವಸೆ ನೀಡಿ ದೇಶಗಳನ್ನು ಗುಲಾಮಗಿರಿಗೆ ತಳ್ಳುವಂಥದ್ದು. ದೇಶದ ಗುಡಿ ಕೈಗಾರಿಕೆ ಅಂದರೆ ಲೋಕಲ್ ಪ್ರಾಡಕ್ಟ್ಸ್ ಮತ್ತು ಆ ಲೋಕಲ್ ಕಲ್ಚರ್ಗೆ ಇಲ್ಲಿ ತೊಂದರೆಯನ್ನು ಉಂಟು ಮಾಡುವಂತಹದ್ದು ಇದರಿಂದ ಆಗ್ತಾ ಹೋಗುತ್ತೆ. ಸೊ ಈಗ ಆರನೇ ಪ್ರಶ್ನೆ ನೋಡೋಣ. ಪ್ರಶ್ನೆ 6, ಸ್ವದೇಶಿ ಮತ್ತು ವಿದೇಶಿ ಕಂಪನಿಗಳಲ್ಲಿನ ಹೋಲಿಕೆ ವ್ಯತ್ಯಾಸಗಳನ್ನು ಬರೆಯಿರಿ ಅಂತಿದೆ. ಈ ಹೋಲಿಕೆಗಳು ಏನೇನು ಅಂತ ಇಲ್ಲಿ ಶೋಷಣೆ, ಗುಡಿ ಕೈಗಾರಿಕೆಗಳ ನಾಶ, ಅಪಾಯಕಾರಿ, ಇವು ಹೋಲಿಕೆಗಳಾದರೆ, ಇನ್ನು ವ್ಯತ್ಯಾಸಗಳು ಸ್ವಾಮ್ಯ, ನಿಯಂತ್ರಣ, ರಾಜಕೀಯ ಪ್ರಭಾವ, ಈ 3 ಪಾಯಿಂಟ್ಸು. ಒಟ್ಟಾರೆ 6 ಪಾಯಿಂಟ್ಗಳು, ಎರಡು ಮೇನ್ಗಳಾಗಿ ಡಿವೈಡ್ ಮಾಡಿ ಕೊಟ್ಟಿದ್ದೀವಿ ಹೋಲಿಕೆಗಳನ್ನು ಮತ್ತು ವ್ಯತ್ಯಾಸಗಳನ್ನು. ನೀವು ಅದನ್ನು ನೋಡಿಕೊಂಡು ಬರ್ಕೊಳ್ಳಿ. ಈಗ ಏಳನೇ ಪ್ರಶ್ನೆಗೆ ಹೋಗುವ. ಮಾರಕ ಔಷಧಿಗಳ ಮಾರಾಟದ ಹಿಂದಿರುವ ಸ್ವಾರ್ಥವನ್ನು ತಿಳಿಸಿ. ಅಂದರೆ ಡೇಂಜರಸ್ ಮೆಡಿಸಿನ್ಸನ್ನು ಸೇಲ್ ಮಾಡ್ತಾ ಇರುವಂಥದ್ರ ಹಿಂದ್ಗಡೆ ಇರುವಂತಹ ಒಂದು ಸೀಕ್ರೆಟ್ ಅಜೆಂಡಾ ಏನು ಅನ್ನೋದ್ರ ಬಗ್ಗೆ ಪ್ರಶ್ನೆ ಇದೆ. ಸೊ ಇಲ್ಲಿ ಪಾಯಿಂಟ್ ಬೈ ಪಾಯಿಂಟ್ ಉತ್ತರವನ್ನು ಕೊಟ್ಟಿದ್ದೀವಿ. ನೀವು ದಯವಿಟ್ಟು ಓದ್ಕೊಂಡು ಬರ್ಕೊಂಡು ಉತ್ತರವನ್ನು ಬರೀರಿ. ಹಾಗೆ ಕೊನೆ ಪ್ರಶ್ನೆಗೆ ಹೋಗ್ಬಿಡೋಣ. ಗುಡಿ ಕೈಗಾರಿಕೆ, ಗ್ರಾಮ ಕೈಗಾರಿಕೆಗಳ ಸ್ಥಿತಿಗತಿಗಳನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಲೋಕಲ್ ಇಂಡಸ್ಟ್ರೀಸ್, ಗುಡಿ ಕೈಗಾರಿಕೆ ಮತ್ತು ವಿಲೇಜ್ ಇಂಡಸ್ಟ್ರೀಸ್ ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿತ್ತು, ಅದರ ಒಂದು ಪರಿಣಾಮಗಳು, ಈಗ ಇತ್ತೀಚೆಗೆ ಆಧುನಿಕತೆ ಪರಿಣಾಮಗಳು ಯಾವ ರೀತಿಯಾಗಿದೆ, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಹಾಗೆ ಏನು LPG ಪ್ರಭಾವ ಹೇಗಾಗಿದೆ, ಅದರಿಂದ ಇವಕ್ಕೆ ಯಾವ ರೀತಿ ಪೆಟ್ಟಾಗಿದೆ, ಸೊ ಅವುಗಳ ಸ್ಥಿತಿಗತಿ ಹೇಗಿದೆ, ಅದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸೊ ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ಸೊ ಇದು ಏನು ನಮ್ಮ ಈ ಒಂದು ಪಾಠದ ಒಂದು ವಿಚಾರ, ಸಾರಾಂಶ, ಹಾಗೆ ಲೇಖಕರ ಪರಿಚಯ, ಹಾಗೆ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗಿದ್ದೀವಿ, ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಪ್ರಸ್ತುತ ಸವಾಲುಗಳು ಪಾಠಕ್ಕೆ ಸಂಬಂಧಪಟ್ಟಂತೆ. ಸೊ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ದಯಮಾಡಿ ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.